ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು Mrutyunjaya Kabbur. 2023-24ನೇ ಸಾಲಿನ B.Ed ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಿನ್ನೆ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಬಿಡುಗಡೆ ಮಾಡಲಾಗಿದೆ. ಅಂದರೆ ಖಾಲಿ ಉಳಿದ ಸೀಟುಗಳ ಸಂಖ್ಯೆಯನ್ನು ವೆಬ್ಸೈಟ್ನಲ್ಲಿ ಈಗಾಗಲೇ ಪ್ರಕಟಪಡಿಸಲಾಗಿದೆ. ಆದರೆ ಈ ವೆಬ್ಸೈಟ್ನ ವ್ಯಾಪ್ತಿನಲ್ಲಿ ಈ ಸೀಟ್ಗಳನ್ನು, ಸೀಟ್ ಮ್ಯಾಟ್ರಿಕ್ಸ್ ಅನ್ನು ನೋಡಿಕೊಂಡು ನಾವು ಆಪ್ಷನ್ ಎಂಟ್ರಿಯನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆದರೆ ಇಲ್ಲಿ invalid username and password ಅನ್ನುವಂಥ ಒಂದು ಇಂಟರ್ಫೇಸ್ ಕಾಣಿಸ್ತಾ ಇರೋದ್ರಿಂದ ನಮಗೆ ಲಾಗಿನ್ ಆಗಿ ಆಪ್ಷನ್ ಎಂಟ್ರಿಯನ್ನು ಮಾಡೋಕೆ ಸಾಧ್ಯವಾಗ್ತಾ ಇಲ್ಲ. ಯಾಕೆ ಹೀಗೆ ಆಗ್ತಾ ಇದಕ್ಕೆ ಸೊಲ್ಯೂಷನ್ ಏನಾದರೂ ಇದೆಯಾ ಅನ್ನುವಂಥ ವಿಚಾರಗಳನ್ನು ಮಾತನಾಡ್ತಾ ಹೋಗೋಣ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಸೀಟ್ ಮ್ಯಾಟ್ರಿಕ್ಸ್ನ ನೋಡಿಕೊಂಡು ನಾವೇನಾದರೂ ಆಪ್ಷನ್ ಎಂಟ್ರಿನ ಮಾಡಬೇಕು ಅಂತ ಅಂದರೆ ಈ ರೀತಿಯಾಗಿ ಬರ್ತಾ ಇದೆ, invalid username and password ಅಂತ ಹೇಳಿ. ಸೊ ಈ invalid username and password ಬರೋದಕ್ಕೆ ಒಂದು ಎರಡು ಮೂರು ನಾವು ಸಂಭಾವ್ಯ ಕಾರಣಗಳನ್ನು ಗುರುತಿಸೋದಾದ್ರೆ, ಒಂದು, ಇಲಾಖೆ 4ನೇ ತಾರೀಕಿನಿಂದ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕಾಗಿತ್ತು. ಇವತ್ತೇ 4ನೇ ತಾರೀಕು. ಇದು ನಿನ್ನೆ ರಾತ್ರಿಯಿಂದ ಕೂಡ ಇದೇ ಕಾರಣ ಆಗ್ತಾ ಇದೆ. ಇವತ್ತು ರವಿವಾರವಾಗಿರೋದ್ರಿಂದ ಇಲಾಖೆ ಈ ತಾಂತ್ರಿಕ ಸಮಸ್ಯೆನ ಬಗೆಹರಿಸೋದಕ್ಕೆ ಮುಂದಾಗಿಲ್ಲ. ಅಂದ್ರೆ ಬಹುಶಃ ಈ ಸಮಸ್ಯೆ ನಾಳೆ ಅಷ್ಟೊತ್ತಿಗೆ ಖಂಡಿತವಾಗಿಯೂ ಸಾಲ್ವ್ ಆಗುತ್ತೆ. ಎರಡನೇದು, ನಾವು ಇದೇ ಒಂದು ಮಾಹಿತಿಯನ್ನ, ಇದೇ ಒಂದು ಇಂಟರ್ಫೇಸ್ನ ಅಥವಾ ಇದೇ ಒಂದು ಆಪ್ಷನ್ ಎಂಟ್ರಿಯನ್ನ ಬ್ರೌಸರ್ನಲ್ಲಿ, ಯಾವುದಾದ್ರೂ ಬ್ರೌಸರ್ ಅಪ್ಲಿಕೇಶನ್ನಲ್ಲಿ, ಒಪೆರಾ ಮಿನಿ ಇರಬಹುದು, ಮೈಕ್ರೋಸಾಫ್ಟ್ ಎಡ್ಜ್ ಇರಬಹುದು ಅಥವಾ ಫೈರ್ಫಾಕ್ಸ್ ಇರಬಹುದು, ಇತ್ಯಾದಿ ಯಾವುದಾದ್ರೂ ಬ್ರೌಸರ್ನಲ್ಲಿ ನಾವು ಟ್ರೈ ಮಾಡಿದ್ರು ಕೂಡ ಅಲ್ಲೂ ಕೂಡ ಸೇಮ್ ಇಲ್ಲಿ invalid username and password ಅಂತಾನೆ ಬರ್ತಾ ಇದೆ. ಸೊ ಹಾಗಾಗಿ ಈ ಸಮಸ್ಯೆ ಎಲ್ರಿಗೂ ಕೂಡ ಆಗ್ತಾ ಇದೆ, ಕೇವಲ ಒಬ್ಬರು ಇಬ್ಬರಿಗೂ ಅಲ್ಲ. ಯಾರು ಆಪ್ಷನ್ ಎಂಟ್ರಿನ ಮಾಡಬೇಕು ಅಂತ ಅನ್ಕೋತಾ ಇದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ಈ ಸಮಸ್ಯೆ ಆಗ್ತಾ ಇದೆ. ಯಾರ್ದು ಕೂಡ ಲಾಗಿನ್ ಆಗ್ತಾ ಇಲ್ಲ. ನಾನು ಕೂಡ ಸುಮಾರು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಯೂಸ್ ಮಾಡ್ಕೊಂಡು ನೋಡಿದೆ. ಸೊ ಹೀಗಿರುವಾಗ ನೀವು ವೇಟ್ ಮಾಡಲೇಬೇಕು ನಾಳೆ ತನಕ, because ನಾಳೆ ಈ ಒಂದು ಸಮಸ್ಯೆ ಸಾಲ್ವ್ ಆಗುವ ಸಾಧ್ಯತೆಗಳಿದೆ. ಇವತ್ತು ಸಂಡೇ ಆಗಿರೋದ್ರಿಂದ ಇಲಾಖೆ CSSಲ್ಗೆ ನಾವು ಕರೆ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ನಾಳೆ 11 ಗಂಟೆ ಅಷ್ಟೊತ್ತಿಗೆ ಈ ಪ್ರಾಬ್ಲಮ್ ರಿಸಾಲ್ವ್ ಆಗುತ್ತೆ. ನಾಳೆ ಒಂದು ದಿನ ಪೂರ್ತಿಯಾಗಿ ಈ ಆಪ್ಷನ್ ಎಂಟ್ರಿಗೂ ಕೂಡ ಅವಕಾಶ ಇರುತ್ತೆ. ಸೊ ನಾಳೆ ಇಮಿಡಿಯೇಟ್ಲಿ ಈ ಆಪ್ಷನ್ ಎಂಟ್ರಿಗೆ ಅವಕಾಶವನ್ನು ಕೊಟ್ಟ ತಕ್ಷಣ, ಈ ಸರ್ವರ್ ಇಶ್ಯೂವನ್ನು ರಿಸಾಲ್ವ್ ಮಾಡಿದ ತಕ್ಷಣ ನೀವು ಇಮಿಡಿಯೇಟ್ಲಿ ನೀವು ಏನು ಮಾಡಬಹುದು ಅಂದರೆ ಈ ಆಪ್ಷನ್ ಎಂಟ್ರಿನ ಕೂಡ ಮಾಡಬಹುದು. ಸದ್ಯಕ್ಕೆ ನೀವಿನ್ನೂ ರಿಮೈನಿಂಗ್ ಸೀಟ್ಸ್ಗಳ ವಿವರಗಳನ್ನು ನೋಡಿಕೊಂಡಿಲ್ಲ ಅಂತಂದರೆ ರಿಮೈನಿಂಗ್ ಸೀಟ್ಸ್ಗಳ ವಿವರಗಳನ್ನು ನೋಡ್ಕೊಳ್ಳಿ. ಯಾವ್ಯಾವ ಕಾಲೇಜ್ಗಳಲ್ಲಿ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಸೀಟ್ಗಳು ಇದೆ ಅನ್ನುವಂಥ ವಿವರಗಳನ್ನು ನೋಡಿಟ್ಕೊಳ್ಳಿ. ಸೊ that ನೀವು ನಾಳೆ ಈಸಿಲಿ ಯಾವಾಗ ಈ ಆಪ್ಷನ್ ಕೊಡ್ತಾರೆ ಅಥವಾ ಯಾವಾಗ ಅವಕಾಶ ಕೊಡ್ತಾರೆ ಆವಾಗ ನೀವು ಇಮಿಡಿಯೇಟ್ಲಿ ಒಂದು ಆಪ್ಷನ್ ಎಂಟ್ರಿ ಮಾಡೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಸೊ ಸದ್ಯಕ್ಕೆ ಇದಕ್ಕೆ ಸೊಲ್ಯೂಷನ್ ಇಲ್ಲ, ಇವತ್ತೊಂದು ದಿನ ವೇಟ್ ಮಾಡಲೇಬೇಕು ನಾವು. ನಾಳೆ ಈ ಸಮಸ್ಯೆ ರಿಸಾಲ್ವ್ ಆಗುತ್ತೆ. ರಿಸಾಲ್ವ್ ಆದ ನಂತರ ಮತ್ತೆ ನಾನು ಖಂಡಿತವಾಗಿಯೂ ನಿಮಗೆ ಅಪ್ಡೇಟ್ ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಆ್ಯಂಡ್ ತುಂಬ ಜನರಿಗೆ ಆಗ್ತಾ ಇದೆ, ಬಹುತೇಕ ಎಲ್ರಿಗೂ ಸಮಸ್ಯೆ ಆಗ್ತಾ ಇದೆ. ವೇಟ್ ಮಾಡಿ, ಗಾಬರಿ ಆಗುವ ಅವಶ್ಯಕತೆ ಇಲ್ಲ. ಇಲಾಖೆ ವ್ಯಾಪ್ತಿನಲ್ಲೇ ಸರ್ವರ್ ಸಮಸ್ಯೆ ಇದೆ, ನಾಳೆ ರಿಸಾಲ್ವ್ ಆಗುತ್ತೆ. ಆ ಕುರಿತು ನಿಮ್ಮೆಲ್ಲರಿಗೂ ಕೂಡ ಎಚ್ಚರ ಇರಲಿ. ನಾಳೆ ಇಮಿಡಿಯೇಟ್ಲಿ ಸಾಲ್ವ್ ಆದ ತಕ್ಷಣ ಆಪ್ಷನ್ ಎಂಟ್ರಿನ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much.